ಫಾಲೋ ಮಾಡ್ಕೊಂಡು ಹೋಗಿದ್ದೀರಿ. ಹೇಗಿದೆ ಈಗ ಆರೋಗ್ಯ? ಚೆನ್ನಾಗಿದ್ದಾನ Bheema?
ಹೌದು, ನಾನು ಇವತ್ತು 3 ಗಂಟೆಗೆ ನಾನು ಒಬ್ಬನೇ ಅಲ್ಲಿಗೆ ಬೆಳ್ಳಾವರಕ್ಕೆ ಹೋದೆ. ಬೆಳ್ಳಾವರದಲ್ಲಿ ತುಂಬ ಹುಡುಕಿ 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 ಅಲ್ಲಿ ರೋಡ್ ಸೈಡು ಬೇಜಾರದಲ್ಲಿ ನಿಲ್ಸ್ಕೊಂಡಿದ್ದೆ. ನಾನು ಯಾರು ಫಾರೆಸ್ಟ್ಗಳಿಗೆ ಯಾರಿಗೆ ಫೋನ್ ಮಾಡೋಕ್ಕೂ ಹೋಗಲಿಲ್ಲ. ಅಷ್ಟೊತ್ತಿಗೆ ಒಬ್ಬ ದನ ಕಾಯೋನು ಹೇಳ್ದ, ಅಲ್ಲೊಂದು ರೋಡಲ್ಲಿ ಹೋಗಿ ಅಲ್ಲಿ ಕೆಳಗಡೆ Forest ಜೀಪ್ ನಿಂತಿದೆ ಅಂತ. ಅಷ್ಟೊತ್ತಿಗೆ 4:45 ನಾನು ಹುಡ್ಕೊಂಡು ಹುಡುಕಿ ಹೋದ. ಅಲ್ಲಿ ಕೆಸರು ರೋಡಲ್ಲಿ ಅಂತೂ ನನ್ನ ಗಾಡಿ 4 ವೀಲ್ ಗಾಡಿ, ಆ ಕೆಸರೊಳಗೆ 4 ವೀಲ್ ಹಾಕ್ಕೊಂಡು ಬಿಟ್ಕೊಂಡು ಹೋಗಿ ನಾನು ನಡ್ಕೊಂಡು ಹೋಗಿ ಒಂದು 100 ಮೀಟ್ರು 150 ಮೀಟ್ರು ಒಂದು ನಡ್ಕೊಂಡು ಹೋದೆ. ಅದಂದರೆ ತುಂಬ ಅಂದರೆ ದೊಡ್ಡ ಒಂದು ಗದ್ದೆ ಬೈಲದು, ಅಂದರೆ ಅದನ್ನೆಲ್ಲ ಪಾಳು ಬಿಟ್ಟಿದ್ದಾರೆ ಗದ್ದೆ ಮಾಡ್ದಲೆ.
ಹಾಂ
ಅದೊಂದು ಸ್ವಲ್ಪ ನಾನು ಹೋಗ್ತಿದ್ದಿದ್ದು ಎತ್ತರದ ಜಾಗ, ಸುಮಾರು 10 ಅಡಿ ಎತ್ತರದ್ದು ಒಂದು ಗದ್ದೆ, ದೊಡ್ಡ ಗದ್ದೆ. ಅದ್ರ ಕೆಳಗಡೆ ಗದ್ದೆ, ಅದ್ರ ಕೆಳಗಡೆ ಒಂದು ಹೊಸ ಕಾಫಿ ತೋಟ ಮಾಡಿದ್ರು. ಅಲ್ಲಿ ನಾನು ನೋಡ್ತಾ ಇರ್ಬೇಕಾದ್ರೆ ಆನೆ ಬುಸ್ ಬುಸ್ ಅಂತ ಉಸಿರು ಬಿಡೋದು ಕೇಳಿಸ್ತಾ ಇತ್ತು. ಜೊತೆಗೆ ಒಂದು ಸಿಲ್ವರ್ ಮರ ಅಲ್ಲಾಡ್ತಾ ಇತ್ತು. ಆವಾಗ 5 ಗಂಟೆ 10 ನಿಮಿಷಕ್ಕೆ Bheema ಬಂದು ಓಪನ್ ಜಾಗದಲ್ಲಿ ನಿಂತ್ಕೊಂಡ. ನಮಗೂ ಏನೋ ತುಂಬ ದೂರ ಏನಿರಲಿಲ್ಲ, ನಾನು ಸುಮಾರು 10 ಅಡಿ ಎತ್ತರದಲ್ಲೂ ಇದ್ದೆ. ಆನೆ ಕಂಪ್ಲೀಟ್ ಕಣ್ತುಂಬ ನೋಡೋದು ಅಂತಾರಲ್ಲ, ಆ ಥರ ನೋಡಿದೆ ನಾನು. ಮೊನ್ನೆ ಎಲ್ಲ ಸರಿ ನೋಡಿರಲೇ ಇಲ್ಲ. ನಾನೊಂದು 15 ದಿವಸದ ಹಿಂದೆ ಅಲ್ಲಿ ಹಾಚಗೊಂಡನಹಳ್ಳಿಯಲ್ಲಿ ನೋಡಿದ್ದೆ ಬಿಟ್ಟರೆ ಆಮೇಲೆ ಭೀಮನ್ ನೋಡೋಕ್ಕಾಗಿರಲಿಲ್ಲ.
ಹಾಂ
ಚೆನ್ನಾಗಿ ನೋಡಿದೆ. ಭೀಮನ ಕಣ್ಣು ಮೊನ್ನೆ ಎಲ್ಲ ಒಂಥರ ಸ್ವೆಲ್ಲಿಂಗ್ ಬಂದಿತ್ತು, ಊದ್ಕೊಂಡಿತ್ತು, ಈಗ ಎಲ್ಲ ಸರಿಯಾಗಿದೆ. Bheema ಒಂದು ಒಂದು 60% ಈಗ ಚೆನ್ನಾಗಾಗಿದ್ದಾನೆ. ಆಮೇಲೆ ಅಲ್ಲಿ ಕಣ್ಣತ್ರ ಇದಾಗಿದ್ದೆಲ್ಲ ಕ್ಲಿಯರ್ ಆಗಿದೆ. ಆದರೆ ಕೋರೆ ಇಲ್ದಿದ್ರು Bheema ನನ್ನ ಲೆಫ್ಟು ರೈಟು ಸೈಡು ಎಲ್ಲ ನನಗೆ ಒಂದು ಪೋಸ್ ಕೊಟ್ಟು, ಅಪ್ಪ ಒಂದ್ಸತಿ ಆ ಕಡೆ ತಿರ್ಕೊಂಡು ನಿಂತ್ಕೊಂಡ, ಒಂದ್ಸತಿ ಈ ಕಡೆ ತಿರ್ಗಿ ನಿಂತ್ಕೊಂಡ, ಇಲ್ಲೆಲ್ಲ ಈ ಪೋಸ್ ಕೊಡ್ತಾರಲ್ಲ ಆ ರೀತಿ ನನಗೆ ಅದು ಖುಷಿ ಆಯಿತು.
ಹಾಂ
ನಾನು ಲೆಫ್ಟ್ ಸೈಡು ರೈಟ್ ಸೈಡು ಎಲ್ಲ ನೋಡಿದೆ.
ಹಾಂ
ಆ ಭೀಮನ ಕೋರೆ ಇಲ್ದಿದ್ರು Bheema ಸುಂದರ ಆಗಿ ಕಾಣ್ತಿದ್ದ. ಯಾಕಂದರೆ ಆ ಎತ್ತರವಾದ ಆ ಕುಂಭಸ್ಥಳ, ಆ ಕುಂಭಸ್ಥಳದ ಕೆಳಗೆ ಸ್ವಲ್ಪ ಇದು ಸ್ವಲ್ಪ ಒಂಥರ ಡೌನ್, ಮತ್ತು ಮೂಗಿನ ಸಮದಲ್ಲಿ ಎತ್ತರ.
ಹಾಂ
ಆದರೂ ಬೇರೆ ಆನೆಗಳಂಗಲ್ಲ. ಬೇರೆ ಆನೆಗಳು ಒಂಥರ ತಲೆ ವಿಕಾರ ಆಗಿರುತ್ತೆ, ಆದರೆ ಭೀಮಂದು ತಲೆ ಚಿಕ್ಕ ತಲೆ, ಅದು ಒಂಥರ ಚಂದ ಕಾಣ್ತಿದ್ದ.
ಹ್ಞೂ
ಆಮೇಲೆ ಕೋರೆ ಮತ್ತೆ ಈ ಕೋರೆ ಇರೋ ಕಡೆ ಒಂದ್ಸತಿ ತಿರುಗಿ ನಿಂತ್ಕೊಂಡ, ಅದು ವಿಡಿಯೋ ಮಾಡಿದೆ.
ಹಾಂ
ಸುಮಾರು ಹೊತ್ತು ಅಲ್ಲೇ ನಿಂತಿದ್ದ. ಆಮೇಲೆ ಅಷ್ಟೊತ್ತಿಗೆ Forest ಇಲಾಖೆಯವರು ಡ್ರೋನ್ ಬಿಟ್ಟರು. ಆ ಡ್ರೋನ್ ಸೌಂಡಿಗೆ ಸೀದಾ ಒಳಗಡೆ ಹೋಗಿ ಅಲ್ಲೊಂದು ಕಡೆ ಒಂದು ಮರದ ಕೆಳಗಡೆ ನಿಂತ್ಕೊಂಡ. ಆ ಮರದ ಕೆಳಗೆ ನಿಂತ ಮೇಲೆ ಆ ಡ್ರೋನಿಗೆ ಕಂಡಿರೋದಿಲ್ಲ, ಒಂಥರ ಅಡಗಿಕೊಂಡು ನಿಂತ.
ಹ್ಮ್
ಆಮೇಲೆ ನಾನು ಸೀದಾ ಹೊರಟು ಬಂದೆ. ಬರ್ಬೇಕಾದ್ರೆ ನಾನು ಕೋಗೋಡ್ ರಸ್ತೆ ಆ ಭಾಗದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲೊಂದು ಜಂಕ್ಷನ್ ಇದೆ. ಅಲ್ಲಿ ಲೆಫ್ಟ್ ಸೈಡಿಗೆ ಹೋದರೆ ನಾವು ಅರಳಿಗೆ ಹೋಗ್ತೀವಿ, ರೈಟ್ ಸೈಡಿಗೆ ಹೋದ್ರೆ ಕೋಗೋಡ್ ಹೋಗ್ತೀವಿ. ಅಷ್ಟೊತ್ತಿಗೆ ಇಡೀ ಆನೆಗಳ ಹರ್ಡ್ ಪೂರ್ತಿ ಏನು ಕ್ಯಾಪ್ಟನ್ ಜೊತೆ ಇದ್ದವು ಎಲ್ಲ ಆನೆಗಳು ಬಂದು ರೋಡ್ ಕ್ರಾಸ್ ಮಾಡಿ ಭೀಮನ್ ಕಡೆಗೆ ಹೋಗಿ ಶುರು ಮಾಡಿದ್ವು. ಅದು ಏನೋ ಒಂದು ದೊಡ್ಡ ಬದಲಾವಣೆ ಆಯಿತು. ಅದು ಯಾಕೆ ಆಯಿತು ಅಂತ ಗೊತ್ತಿಲ್ಲ. ಅಲ್ಲಿ ಮುಂದಕ್ಕೆ ಯಾಕೆ ಆನೆ ಹೋಗಲಿಲ್ಲ? ಅಲ್ಲಿ ಮುಂದೆ ಹೋದರೆ ಅರಳಿ ಬಿಟ್ಟು ರೈಟಿಗೆ ಹೋದರೆ ಆ ಸೈಡ್ ಹೋಗ್ಬೋದು, ಕಾನಳ್ಳಿ Forest ಇಗೆ ಹೋಗ್ಬೋದು, ಇಲ್ಲ ಅಂದರೆ ಕೋಗೋಡ್ ಹತ್ರ ಇರೋ ಅರಮನೆ ಗುಡ್ಡಕ್ಕೆ ಹೋಗ್ಬೋದು.
ಹ್ಮ್
ಅಲ್ಲೊಂದು ಅರಮನೆ ಗುಡ್ಡ ಅಂತ ಒಂದು ಕಾಡಿದೆ, ಅಲ್ಲೂ ಇಲ್ಲ ಅಂದರೆ ಅದ್ರ ಮಧ್ಯದಲ್ಲಿ ಅಲ್ಲಿಂದ ಸ್ವಲ್ಪ ದೂರ ಹೋದ್ರೆ ಸಾಕು, ರುದ್ರೇಶ್ ಗೌಡ್ರ MLA, ಅಂದರೆ ಮಾಜಿ MLA ದಿವಂಗತ ರುದ್ರೇಶ್ ಗೌಡ್ರು ತಮ್ಮ ಕೃಷ್ಣೇಗೌಡರು ತೋಟಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್
ಅದು ಒಂದು ಆನೆಗಳ ಅಡಗತಾಣನೇ ಆಗಿ ಹೋಗಿದೆ ಈಗ. ಅಲ್ಲಿಗೂ ಹೋಗಲಿಲ್ಲ. ಯಾಕೆ ಯೂ ಟರ್ನ್ ಹೊಡೆದು ಮತ್ತೆ ಭೀಮನ್ ಕಡೆ ಹೋಗ್ತಾ ಇದ್ದಾವೆ? ಅವು ಅಲ್ಲಿಂದ 2 ಕಿಲೋಮೀಟರ್ ಕೆಳಗಡೆ ಹೋದರೆ Bheema ಆ ಕಡೆಯಿಂದ ಬರ್ತಾ ಇದ್ದಾನೆ.
ಹಾಂ
ಏನು ಬೆಳವಣಿಗೆ ಅಂತ ನಂಗೆ ಗೊತ್ತಾಗಲಿಲ್ಲ. ಸುಮಾರು ಒಂದು 20-25 ಆನೆಗಳು ಎಲ್ಲ ಒಂದೇ ಸತಿ ರೋಡ್ ದಾಟಿ ಎಲ್ಲ ಹೋದು. ನಾನು ಗಾಡಿ ನಿಲ್ಸ್ಕೊಂಡಿದ್ದೆ ಅಲ್ಲೇ.
ಹಾಂ
ಅವಾಗ ಒಂದು ಕತ್ಲೆ ಆಗಿತ್ತು, ಅಂದರೆ ಈಗ ಬೇಗ ಕತ್ಲೆ ಆಗೋದಲ್ಲ, ಹಾಗಾಗಿ 6:45 ಇರ್ಬೋದು ಅಷ್ಟೊತ್ತಿಗೆ ಆನೆಗಳು ದಾಟಿ ಹೋದು. ಈಗ ಭೀಮನ್ನ ಈ ಆನೆಗಳೇ ಹುಡ್ಕೊಂಡು ಹೋಗ್ತದೆ. Bheema ಆ ಕಡೆಯಿಂದ ಅವು ಆನೆಗಳು ಬರೋ ಜಾಡಲ್ಲಿ ಬಂದ ಹೆಜ್ಜೆ ಮೇಲೆ ಬರ್ತಾ ಇತ್ತು, ಇವುಗಳೇ ಆ ಕಡೆ ಹೋಗ್ತಾ ಇದ್ದಾವೆ.
ಹಾಂ
ಏನು ಇವತ್ತಿನ ರಾತ್ರಿ ಏನಾಗ್ತದೆ ಅಂತ ಗೊತ್ತಿಲ್ಲ.
ಹ್ಮ್
ಒಂದು ಪೆನ್ಸಿಲ್ ಕೋರೆ ಅಂತ ಒಂದು ಹೆಸರಿನ ಆನೆ ಒಂದು ಕಾಣೆಯಾಗಿತ್ತು. ಅದು ನಾನವತ್ತು ವಿಕ್ರಾಂತ್ ಹಿಡಿಯಕ್ಕೆ ಹೋದಾಗ ಭೀಮನ್ ಹೊಡೆದು ಮಲಗಿಸಿದ್ರು. ನಾನು ಆ ಭೀಮನ್ ಬಿದ್ದಲ್ಲಿ ನಿಂತಿದ್ದೆ, ಭೀಮನ್ನ ಬೆನ್ನು ಹಿಡ್ಕೊಂಡು ಬೆನ್ನೆಲ್ಲ ಸವರ್ತಾ ನಿಂತಿದ್ದೆ.
ಹಾಂ
ಆವಾಗ ಪೆನ್ಸಿಲ್ ಕೋರೆ ಮತ್ತೊಂದು ಆನೆ ಭೀಮನ ಹತ್ರ ಬಂದು ಅಲ್ಲಿ ನಮ್ಮನ್ನೆಲ್ಲ ನೋಡಿ ಆ ಕಡೆ ಹೋಗಿದ್ದು.
ಹಾಂ
ಆ ಆನೆ ಇವತ್ತು ಕಾಣಿಸ್ಕೊಂಡಿದೆ. ಇಷ್ಟು ದಿವಸ ಕಂಡಿರಲೇ ಇಲ್ಲ, ಯಾರಿಗೂ ಕಂಡಿರಲಿಲ್ಲ. ಯಾರನ್ನ ಕೇಳಿದ್ರು ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ಅಂತಿದ್ರು. ಯಾಕಂದ್ರೆ ಜಗ್ವಾರ್ನಲ್ಲಿ ಕಾಡೊಳಗೆ ಆ 200 ಎಕರೆ ಕಾಡೊಳಗೆ ಯಾರಿಗೂ ಒಳಗೆ ಹೋಗೋಕ್ಕಾಗಲ್ಲ.
ಹಾಂ
ಆದರೆ Bheema ಕಂಡ ನನಗೆ. ಭೀಮನ್ನ ನೋಡಿದೆ ಒಂದು ಅವತ್ತಿಗೆ ಇವತ್ತಿಗೆ ಒಂದು 50% ಚೆನ್ನಾಗಿದ್ದಾನೆ.
ಆಮೇಲೆ ಇವತ್ತಿನ ರಾತ್ರಿ ಏನಾಗ್ತದೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ Bheema ಇರೋ ಕಡೆಗೆ ಹೋಗ್ತಿದೆ, Bheema ಹುಡ್ಕೊಂಡ್ ಬರ್ತಾ ಇದ್ದಾನೆ, ಇವರು ಭೀಮನ ಕಡೆಗೆ ಹೋಗ್ತಾ ಇದೆ ಈ ಟೀಮ್ ಎಲ್ಲ.
ಹಾಂ ಹಾಂ.
ಏನಾಗುತ್ತೆ ಅಂತ ನಾಳೆ ಗೊತ್ತಾಗುತ್ತೆ.
ಓಕೆ.
ಅಷ್ಟು ಆಗಿದೆ. ಅಂದರೆ ಮೊನ್ನೆ ಗುಡ್ಬೆಟ್ಟ ಎಸ್ಟೇಟಲ್ಲಿ ಈ ಆನೆ ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ಸುಸ್ತಾಗಿ ಏನೋ ಒಂಥರ ಕಿವಿ ಹೊಡ್ಕೊಂಡು ನಿಂತಿತ್ತು. ಇವತ್ತು ಮಾತ್ರ ನನಗೆ ಹಳೆ Bheema ಹೇಗಿದ್ದ ಹಾಗೆ ಕಾಣ್ತು. ಅಲ್ಲೊಂದು ವ್ಯತ್ಯಾಸ ಅಂದರೆ ಕೋರೆ ಇಲ್ಲ ಅಷ್ಟೇ.
ಹಾಂ ಹಾಂ.
ಅಷ್ಟೆಲ್ಲ ನೋಡ್ಕೊಂಡು ಈ ಹರಡು ಆನೆಗಳನ್ನು ಆ ಕತ್ಲೆಯಲ್ಲಿ ಒಂದು ಸ್ವಲ್ಪ ನೋಡ್ಕೊಂಡು ನಾನು ಸೀದಾ ಬಂದೆವು.
ಒಟ್ನಲ್ಲಿ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ರಿ ಇವತ್ತು ಕಣ್ತುಂಬ ನೋಡಿ. ಹಾಂ.
ಎಲ್ಲ ಅಭಿಮಾನಿಗಳೆಲ್ಲ ಒಂದು ಸ್ವಲ್ಪ ಖುಷಿ ಪಡಲಿ.
ಹೌದೌದು. ಇನ್ನು ಹಂಗಾರೆ ರಿಕವರಿ ಸ್ಟೇಜ್ ಆಗುತ್ತೆ ಮುಂದೆನೂ, ನಾಳೆ ನಾಳಿದ್ರಲ್ಲೂ.
ವಾತಾವರಣ ನೋಡ್ರೆ ಹಾಗೆ ಆಗ್ತಾ ಇದೆ. ಆದರೆ ಇವತ್ತೇನಾರ ಭೀಕರ ಕಾಳಗ ನಡೆದ್ರೆ ಏನು ಮಾಡೋದು ಇವತ್ತು?
ಹಾಂ. ಓಕೆ.
ಯಾಕೆ ಅಂದರೆ ಇವುಗಳು ಫ್ರೆಂಡ್ ಮುಂದೆ ಮುಂದೆ ಹೋಗಿದ್ರೆ ಆಗ್ತಿತ್ತು, ಅವು ವಾಪಸ್ ಮತ್ತೆ ಯೂಟರ್ನ್ ನೋಡ್ಕೊಂಡು ಭೀಮನ ಹತ್ರಕ್ಕೆ ಹೋಗ್ತಾ ಇದ್ದಾವೆ. ಭೀಮನ ಹತ್ರಕ್ಕೆ ಅಂದರೆ Bheema ಕಡೆ ಬರ್ತಾ ಇದ್ದಾನೆ.
ಹಾಂ.
ಗಾಳಿ ಬೇರೆ ಈಗ ಸ್ವಲ್ಪ ದಿವಸದಿಂದ ಈ ಕಡೆಯಿಂದ ಮಂಗಳೂರು ಕಡೆಯಿಂದ ಒಂದು ಗಾಳಿ ಬೀಸ್ತಿದ್ದಿದ್ದು, ಇವತ್ತು ಬೆಳಿಗ್ಗೆ ನಿನ್ನೆಯಿಂದ ಮತ್ತೆ ಈಶಾನ್ಯ ಮಾರ್ಗಗಳು ಮಾರುತಗಳು ಬೀಸಕ್ಕೆ ಶುರು ಆಗಿದ್ದಾವೆ. ಅಂದರೆ ಈಶಾನ್ಯ ಬಂಗಾಳ ಕೊಲ್ಲಿ ಕಡೆಯಿಂದ ಭೀಮನ ಕಡೆಯಿಂದಲೇ ಆ ಆನೆಗಳಿಗೆ ಗಾಳಿ ಬೀಸ್ತಾ ಉಂಟು.
ಹಾಂ. ಹಾಂ.
ಭೀಮಿಗೆ ಆ ಗಾಳಿ ಸಿಗ್ತಾ ಇಲ್ಲ, ಅವುಗಳು ಗಾಳಿ ಸಿಗ್ತಾ ಇಲ್ಲ.
ಹಾಂ.
ಆದರೆ ಕೆಲವು ಟೈಮ್ ರಾತ್ರಿ ಉಲ್ಟಾ ಗಾಳಿ ಹೊಡೆಯಕ್ಕೆ ಶುರು ಆಗ್ತದೆ. ಈ ಕಡೆ ಅರಬ್ಬಿ ಸಮುದ್ರ ಕಡೆಯಿಂದ ಈ ಕಡೆಯಿಂದ ಗಾಳಿ ಬೀಸಿದ್ರೆ ಭೀಮಿಗೆ ಅವ್ರುಗಳದ್ದು ವಾಸನೆ ಬಂದಾಗ ಭೀಮಿಗೆ ಬರೋಕ್ಕೆ ಸುಲಭ ಆಗ್ತದೆ.
ಹಾಂ.
ಹೀಗೆಲ್ಲ ಆಗ್ತಾ ಇದೆ ಬದಲಾವಣೆಗಳು.
Okay okay.
ಇವತ್ತು ರಾತ್ರಿ ಏನು ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾಂ.
ಯಾಕೆ ಅಂದರೆ ಮುಖಾಮುಖಿ ಆದ ಚಾನ್ಸ್ ಇದೆ ಇವತ್ತು.
ಹಾಂ, ಓಕೆ. ಆಗದೆ ಇರಲಿ ಅಂತಾನೆ ನಾವು ಕೇಳ್ಕೊಳ್ಳೋದು, ನೋಡೋಣ.
ಹೌದು, ಆದರೆ ಆಗದೆ ಇರಲಿ ಅಂತಲೇ. ಆದರೆ ಈ ಮತ್ತೆ ಯಾಕೆ ಈ ಆನೆಗಳು ಮತ್ತೆ ವಾಪಸ್ ಯಾಕೆ ಭೀಮನ ಕಡೆಗೆ ಹೋಗ್ತಾ ಇದ್ದಾವೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್.
ನೋಡೋಣ ಏನಾಗ್ತದೆ.
ಓಕೆ ಓಕೆ.
ಹಾಗಾಗಬಾರ್ದು.
ಹೌದು.
ಈ ಎರಡೂ ಬೇಕು ನಮಗೆ. ನಾವೇನು Bheema ಅಂತಲ್ಲ, ಇಡೀ ಇಡೀ ಪ್ರಪಂಚದ ಎಲ್ಲೆಲ್ಲಿ ಆನೆಗಳಿದಾವೆ, ಯಾವ್ಯಾವ ದೇಶದಲ್ಲಿ, ಆ ಎಲ್ಲ ಆನೆಗಳನ್ನ ಒಳಿತನ್ನೇ ಬಯಸೋರು ನಾವು.
ಹೌದು.
ನಮಗೇನು ದುಶ್ಮನ ಅಲ್ಲ ನಮಗೆ ಕ್ಯಾಪ್ಟನ್ ಆನೆ.
ಹೌದು.
ಎರಡು ಚೆನ್ನಾಗಿರಲಿ.
ಓಕೆ ಅಣ್ಣ.